ಇವಾಗ ಟೈಮು 4ಕ್ಕೆ ಕಡಿಮೆ ಇದ್ರಿ, 4 ಗಂಟೆ ಆಗಿಲ್ಲ. 3:30ಗೆ ಅಲಾರಾಮ್ ಇಟ್ಟಿದ್ದರೆ ಆಗಿರಬೇಕು. ನಮ್ಮ ಅರ್ಷಿ ಅದನ್ನ ಬಂದ್ ಮಾಡಿ ಇನ್ನೂ ಸ್ವಲ್ಪ ಲೇಟಾಗಿ ಎಬ್ಸಿದ್ರತಂತಂದು ಬಂದ್ಬಿಟ್ಟು ಆಡ್ರಿ. ಅಯ್ಯೋ, ಇನ್ನೂ ಕರೆಂಟ್ ಹಚ್ಚಿಲ್ಲ. ಹಾಂ, ಅರಿಪ ಎದ್ದಾಡ್ರಿ ಅಲ್ಲಿ. ಆಸಿಫ, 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 ಉಟ್ಟು. ನೋಡ್ರಿ ಟೈಮ್. ಏನಮ್ಮ, ಏನು ಮಾಡಿದೆ?
ಹ್ಞೂ, ಈಗ ತತ್ತಿ ಕುದ್ಸಾಕಿ.
ಹೌದಾ? ಅನ್ನ ಮಾಡಿದೇನು ಬಿಸಿ ಅದ?
ಇಲ್ವಾ?
ಹಾಂ, ಅನ್ನ ಭಾಳ ಐತೆ.
ಹ್ಞೂ.
ಮತ್ತು ಅದನ್ನ ಬಿಸಿ ಮಾಡಿಬಿಡ್ರಿ ಹಂಗದ. ಸಾರು ಬಿಸಿ ಮಾಡಿಬಿಡು.
ಹ್ಞೂ ಹ್ಞೂ.
ಇಲ್ಲಿ ತತ್ತಿ ಕುದಿಯಕ್ಕೆ ಹಾಕ್ಯಾಳ್ರಿ. ಆಮೇಲೆ ಕಡೆ ಆ ಕಡೆ ಮನೆಯೊಳಗೆ ಪಲ್ಯ ಅದು ಮಾಡಾಕತ್ತಾಯನ್ರಿ. ಕರೆಂಟ್ ಹಚ್ಚುವ ಮಾರಿಪ, ಆರಿಫ್, ಕರೆಂಟ್ ಹಚ್ಚುವ. ಆ ದಾದಿ ಮ್ಯಾಗ ಎಚ್ಚರಕಾಯ್ತು ಬಿಡು, ಬೇಡ ಅನ್ನಕತ್ತಾಳ್ರಿ. ಇಲ್ಲಿ ನೀರು ಬಿಸಿ ಇಟ್ಟಿರಿ ಸ್ನಾನ ಮಾಡಕ್ರಿ. ನಾನು ಸ್ನಾನ ಮಾಡಿದೆ ರೀ. ನಮ್ಮ ಆರಿಫ್ ಅಂದಿನ ಅಡುಗೆ ಮಾಡೋದು ಮುಗಿ ಬಂತೇನ್ರಿ? ಆತನಮ್ಮ, ಆಯ್ತಾ? ಆಸಿಫಿಗೆ ಆಮ್ಲೆಟ್ ಹಾಕಿಲ್ಲೇನ್ರಿ. ನಮಗೆ ಕುದಿಸಿ ತತ್ತಿ ಮಾಡ್ರಿ, ಆಮ್ಲೆಟ್ ಬೇಡಮ್ಮ ಅಂತ ಹೇಳಂತ, ಇರ್ಲಿ ಬಿಡವ ಅಂತ ಹೇಳಿದೆ. ತಾಟ್ ಹಚ್ಚಿಬಿಡ್ತೀಯಮ್ಮ. ಇದು ತತ್ತಿ ತೊಗೊಂಬರಲ್ಲ.
ಪಾಪಲ್ಲಿತ್ತು ಮಂಚೆ.
ಇಲ್ಲಿ ನೋಡ್ರಿ ಚಪಾತಿ ಪಲ್ಯ. ಅರಿಪ, ಅವು ತತ್ತಿ ಸುಲ್ಕೊಂಬೋವು ಕುದಿಸಿದ್ದು.
ಹ್ಞೂ. ಊಟ್ದಾಗ.
ಮತ್ತೆ ಈಗ ಏನು ಮಾಡಕತ್ತಿದ್ದಿ? ನಾಷ್ಟ ಮಾಡಕತ್ತೇನ?
ಅನ್ನ ಚಲೋ.
ಹೌದನ? ಮತ್ತು ಇವತ್ತು 4 ಜನ ನೀರು ಹಾಕತ್ತೀವಿ ನಾವು. ನಮ್ಮ ಅರ್ಷಿಯಾರಿ, ಆರಿಫ, ಆಮೇಲೆ ಕಡೆ ಆಸಿಫ, ನಾನು. ತಮ್ಮಮ್ಮ ನೀರು, ನಾನು ಬಿಸಿನೀರು ಕಾಸ್ಕೊಂಡು ಕುಡಿಬೇಕೈತ್ರಿ. ಬಿಸಿನೀರು ಕಾಸ್ಕೊಂಡಿಲ್ಲ, ಸ್ವಲ್ಪ ತಣ್ಣೀರಾಗ ಕುಡ್ದು ಬಿಡಾನ್ರಿ ಮೊದ್ಲಿಗೆ. ಇದು ನೋಡ್ರಿ, ಇವಾಗ ಊಟ ಮಾಡಿದ್ವಿ. ಸ್ವಲ್ಪ ಹೊತ್ತು ಇಲ್ಲೇ ವಾಕಿಂಗ್ ಆಯ್ತು ರೀ ನಮ್ದು. ಆಮೇಲೆ ಕಡೆ ದೇವ್ರಿಗೆ ದೀಪ ಹಚ್ಬೇಕ್ರಿ ಈಗ. ದೇವ್ರ ದೀಪ ಹಚ್ಚನ?
ಹ್ಞೂ.
ಹಚ್ತೀನಿ ತಗೋ ನಾನು.
ಎಷ್ಟು ಇದಾಗೈತೆ ನೋಡು ಮಮ್ಮಿ ಸನ್ನಾಟ.
ಹಾಂ, ಮಕ್ಕೊಂದಾರ ಮತ್ತೆ ಎಲ್ಲಾರ, ಹಂಗಾಗಿ ಗದ್ದಲನೇ ಇಲ್ಲ. ಇಲ್ಲ ಆರಿಫ ಕುರಾನ್ ಓದಾಕತ್ತಾಳ್ರಿ. ನಾವು ಸ್ವಲ್ಪ ಚಾ ಕಿಟ್ಟಿದ್ದಾರೆ ಈಗ, ಬಾಬಾರ್ ಹೇಳ್ತಾರ, ಚಾ ಬಂದ್ ಮಾಡನ್ರಿ. 1 ಗಂಟೆಗೆ ಎಚ್ಚರ ಬಿಡ್ತಾರಿಪ್ಪ ನಿನಗೆ?
ಹ್ಞೂ.
ಹ್ಞೂ.
ಮತ್ತೆ ಮಕ್ಕಂಡೆ ನೋಡಂಗ.
ಅಯ್ಯೋ ಅಯ್ಯೋ, ಚಪಾತಿ ಮಾಡ್ಯಾಳ್ರಿ, ಮತ್ತು ಪಲ್ಯ ಬಿಸಿ ಮಾಡ್ಯಾಳ, ಸಾರು ಬಿಸಿ ಮಾಡ್ಯಾಳ, ತತ್ತಿ ಕುಸಿಟ ಅವ್ರ ತಮ್ಮ, ಮತ್ತು ತತ್ತಿ ಆಮ್ಲೆಟ್ ಹಾಕೋದು, ಅನ್ನ. ಅಯ್ಯೋ,
ಊಟ ಮಾಡೋದಾಗಿ ಈಗ ನೋಡಿ ನನಗೆ ಎಲ್ಲಿ ಕುಂತ್ರ ನಿದ್ದೆ ಬರತೈತಿ.
ನಿದ್ದೆ ಬರಾಕೈತಿ. ಹೌದು, ಸ್ವಲ್ಪ ಮುಖ ಅದು ತಕೋ ಅಂತ ಫ್ರೆಶ್ ಅಪ್ ಆದಂಗೆ ಆಗುತ್ತೆ. ಹಾಂ, ನಿದ್ದೆ ಹೋಕೈತಿ ಕಣ್ಣಾಗಿಂದ. ಅಮ್ಮ, ಈಗ ಅಮ್ಮಗೂ ನೀರು ಹಾಕೊಟ್ಟೇನಿ ರೀ, ಸ್ನಾನಕ್ಕೆ ಹೋಗ್ಯಾರ ಅವರು.
ಹ್ಞೂ.
ಅವ್ರಿಗೆ ಸ್ವಲ್ಪ ಚಾದು ಬಿಸಿ ಮಾಡೋಣ. ಅಯ್ಯೋ, ಉಡಿ ಕಟ್ಟೋದೈತಿ ಏನ್ರಿ ಇವತ್ತು ಅಮ್ಮ ಅಂದ, ಉಡಿ ಕಟ್ತಾರೆ ಅವ್ರು. ಅಮ್ಮ, ಪಲ್ಲವಿ ಅಂತೇಳಿ ಅನ್ನೋರು ಫೋನ್ ಹಚ್ಚಿದ್ರಮ್ಮ.
ಹಾಂ. ಹಾಂ. ಹಾಂ.
ಅವರು ಮಕ್ಳ ಹೆಸರು ರೀ ಇದು ರೀ ಶುಭಾಂಗ ಮತ್ತು ಕುಶಾಲ್ ಅಂತೇಳಂದ್ರಿ.
ಹ್ಞೂ.
ಆರಾಮನೇ ಇರಂಗಿಲ್ಲ ಅಂತ್ರಿ ಮಕ್ಕಳಿಗೆ, ಹಾಗಾಗಿ ಉಡಿ ಕಟ್ರಿ ಅಂತಂದು ಹೇಳ್ಯಾರ ನೋಡಮ್ಮ, ಉಡಿ ಕಟ್ರಿ ಅವ್ರಿಗೆ ರೀ.
ಅವ್ರ ತಾಯಿ ಹೆಸರೇನು?
ಪಲ್ಲವಿ ರೀ.
ಇವ ಪಲ್ಲವಿ ಅಡ್ಡು ಮಕ್ಕಳಿಗೆ ಆರಾಮದಿದ್ದಿರ್ಲಿವ, ಸಂತೋಷ ಆಗಿರಲಿ. ಅವ್ರಿಗೆ ಎಂಥ ಕೆಮ್ಮು ಜ್ವರ ನೆಗಡಿ ಏನಿದ್ರು ಎಲ್ಲ ತೆಗೀವ ಬಿ ಫಾತಿಮಾ ಸಿದ್ದಪ್ಪಜ್ಜ. ಅವ್ರ ಮಂದಿಯವ್ರ ಹೆಸರು ಹೇಳಿ ಉಡಿ ಕಟ್ಟಾಕತ್ತೇನಿವ ನಾನು.
ಹಾಂ ರೀ.
ಬಿ ಫಾತಿಮಾರಿಗೆ ಎಲ್ಲ ಆರಾಮ ಆಕತಿ, ಏನಿಲ್ಲ. ಬರೀ ಮನ್ಕೊಳ್ಳೋ ಹೊತ್ನ್ಯಾಗ ಅವ್ರ ಹೆಸರು ಹೇಳಿ, ಮಂದಿಯವ್ರ ಹೆಸರು, ಬಿ ಫಾತಿಮದ ಸಿದ್ದಪ್ಪಜ್ಜನ ಹೆಸರು ಹೇಳಿ ಆಧಾರ ಹಚ್ಚಿ ಮಲಗಿಸ್ಬಿಡೋಣ.
ಹಾಂ ರೀ.
ಹೊಸ್ ಅಂತ ಕೆಮ್ಮಂಗಿಲ್ಲ, ಆರಾಮ ಆಕತಿ, ಚಿಂತೆ ಮಾಡಬೇಡಣ.
ಹ್ಞೂ
ಪಲ್ಲವಿ ಮಕ್ಕಳಿಗೆ ಆ ಇಬ್ರು ಆರಾಮದಿದ್ದ ಇರ್ತಾರ, ಅವ್ರ ಮನೆಯವ್ರು ಆರಾಮದಿದ್ದ ಇರ್ತಾರ, ಅವ್ರ ಮನ್ಯಾಗ ಎಲ್ಲಾರು ಖುಷಿ ಖುಷಿ ಖುಷಿಯಾಗಿರ್ತಾರ, ಸಂತೋಷದಿದ್ದ ಇರ್ತಾರ, ಏನವ ಸುಖದಿದ್ದ ಇರ್ತಾರ.
ಹ್ಞೂ ಹ್ಞೂ
ಏನು ಚಿಂತೆ ಮಾಡಬೇಡಣ, ಆರಾಮ ಆಕತಿ.
ಹ್ಞೂ
ಮತ್ತೆ ಯಾರಿಗೆ ಮಕ್ಕಳಾಗಿಲ್ಲ, ಮಕ್ಳು ಆಕಾವು. ನಡ್ಕಾನು ಬಿ ಫಾತ್ಮಾರ್ಗೆ ಸಿದ್ದಪ್ಪಜ್ಜಗ ಅದು ಬೇಡಿಕೆ ಅನ್ನು ಆಕಾವು ಮಕ್ಕಳು.
ಹ್ಞೂ
ಯಾರಿಗೆ ಏನು ಕೆಲಸ ಇಲ್ಲ, ಬೇಡಿಕೆ ಅನ್ನು ಕೆಲಸ ಆಕಾವು.
ಹ್ಞೂ
ಅವ್ರ ಮಂದಿಯವ್ರಿಗೆ ಸಿದ್ದಪ್ಪಜ್ಜಗ ಮೈಲಾರಜ್ಜಗ ಇವ್ರಿಗೆಲ್ಲ ಬೇಡಿಕೆ ಅನ್ನು ಎಲ್ಲ ಕೆಲಸ ಆಕಾವು. ಎಲ್ಲ ಸಂತೋಷದಿಂದ ಇರ್ತಾರ, ಆರಾಮದಿಂದ ಇರ್ತಾರ, ಈ ಸುಖದಿಂದ ಇರ್ತಾರ.
ಹ್ಞೂ.
ಬಿ ಫಾತ್ಮ ಅದಾಳ, ಸಿದ್ದಪ್ಪಜ್ಜ ಅದಾನ, ಮೈಲಾರಜ್ಜ ಅದಾನ, ಅವ್ರ ಮಂದಿಯವರು ಎಲ್ಲಾರು ಆರಾಮ್ ಇರ್ತಾರ. ಏನು ಚಿಂತೆ ಮಾಡಬೇಡನ್ನು, ಎಲ್ಲಾರು ಆರಾಮದಿಂದ ಇರ್ಲಿ ಅಂತೇಳಿ ಬೇಡಿಕೆ ಉಡಿ ಕಟ್ಟಾಕತ್ತೀನಿ. ಪಲ್ಲವಿ ಮಕ್ಕಳು ಮಾತ್ರ ಆರಾಮದಿಂದ ಇರ್ಬೇಕು, ಇವ ಸಂತೋಷದಿಂದ ಇರ್ಲಿ ಅಂತ ಬೇಡಿಕೆ ಹಾಕತ್ತೇನೆ ನೋಡುವ.
ಇವಾಗ ನಾನು ದರ್ಗಾಕ್ಕೆ ಹೋಗಕತ್ತೀನಿ ರೀ. ಏನಾಯ್ತಪ್ಪ, ಹಾಸ್ಕೊಳಕತ್ತಿಯಲ್ಲ, ಯಾಕೆ ನಿದ್ದೆ ಬಂತ? ಚಲೋ ಬಿಡು. ಹ್ಞೂ, ಆಸಿಫ್ ಹಾಸ್ಕೊಳಕತ್ತಾನಮ್ಮ. ಹಾಂ ರೀ, ಬಾಂಡೆ ತೊಳ್ಯಾಕತ್ತಾಳ್ರಿ. ದರ್ಗಾಕ್ಕೆ ಹೋಗಿ ಬರ್ಲಮ್ಮ ನಾನು? ಇವಾಗ ನಾನು ದರ್ಗಾಕ್ಕೆ ಹೋಗಿ ಬರ್ತೀನಿ ರೀ.
ಏನ ತಂದಿಲ್ಲ ಅಂತ.
ಇವಾಗ ದರ್ಗಾಕ್ಕೆ ಬಂದೆ ನೋಡಿರಿ ನಾನು. ದರ್ಗಾಕ್ಕದೆಲ್ಲ ಹೋಗಿ ಬಂದು ಸ್ವಲ್ಪ ಅನ್ನಕ್ಕಿಟ್ಟೇರಿ ನಾನು. ಆಮೇಲೆ ರೊಟ್ಟಿ ಮಾಡ್ತೀನಿ ರೀ. ಈಗ ಬ್ರೆಡ್ ಚಾ ಕುಡ್ದಾರಮ್ಮ. ಅನ್ನ ಮಾಡಿಟ್ಟು ಸಾರು ಐತಿ, ಪಲ್ಯ ಐತಿ, ಬಿಸಿ ಮಾಡಿದೆ ರೀ. ಆಮೇಲೆ ಒಂದಿಷ್ಟು ರೊಟ್ಟಿ ತತ್ತಿ ಆಮ್ಲೆಟ್ ಅದು ಮಾಡಿಕೊಟ್ರೆ ಊಟ ಮಾಡ್ತಾರೆ ಅವ್ರು. ಈಗ ಡ್ರಾಪ್ಸ್ ಹಾಕ್ಬೇಕು ರೀ. ಒಂದು ಹಾಕೀನಿ ರೀ ಡ್ರಾಪ್ಸ್ ಅಮ್ಮಾಗಷ್ಟ. ಈಗ ಇನ್ನೂ ಮೂರು ಅದಾವ ರೀ. ಒಂದು 5-5 ನಿಮಿಷ 10 ನಿಮಿಷ ಬಿಟ್ಟು ಹಾಕ್ಬೇಕು ಅವನ್ನ. ಈಗ ಒಂದು 5 ನಿಮಿಷ ಆತೇನು ರೀ, ಇನ್ನೊಂದು ಹಾಕ್ತೀನಿ ರೀ.
ಏನು ಮಮ್ಮಿ, ಏನು ಮಾಡತ್ತಿ?
ಇದು ಕ್ಯಾರೆಟ್ ಅದು ಪಲಾವ್ ಮಾಡಕ್ಕೆ ತೊಗೊಂಬಂದಿದ್ದೆ ನಾನು.
ಹ್ಞೂ.
ಇವನು ಮೂಲಂಗಿ, ಆಮೇಲೆ ಕಡೆ ಮೂಲಂಗಿ ಅಲ್ಲ ಕ್ಯಾರೆಟ್, ಆಮೇಲೆ ಕಡೆ ಅವೆಲ್ಲ ಇದನ್ನ ಮಾಡಿದ್ರೆ ಪಲಾವ್ ಮಾಡಿದ್ರೆ ಅಂತ ತೊಗೊಂಬಂದೆ.
ಸೌತಿಕಾಯಿ.
ನೀವು ಹಂಗೆ ಹೆಚ್ಚಿ ಹೆಚ್ಚಿ ಊಟ ಮಾಡಾಕತ್ತೀರ ಅವನ್ನ. ಆದ್ರೂ ಆರೋಗ್ಯ ಒಳ್ಳೇದಿಲ್ಲ ಹಂಗೆ ತಿಂದೆ ಅಂದ್ರೆ.
ಹ್ಞೂ.
ಚಲೋ ಅದು ಹಸಿವ ತಿನ್ಬೇಕಂತಾರಲ್ಲ, ಅದನ್ನ ಹೇಳಿದ್ದಿಲ್ಲ.
ಹಸಿವದ ಮತ್ತು.
ಅದಾವ ಇನ್ನೊಂದಿಷ್ಟು ಅವನು ಹೆಚ್ಚು ಬಂದಂತವ್ರು ಬಾ ಅಂತ ಹೇಳಂದ. ಈಗ ಅಮ್ಮಾಗ ಮೂಲಂಗಿದು ಸೊಪ್ಪು ಅಷ್ಟ ಇದು, ಮೂಲಂಗಿ ಹಾಕಿಲ್ಲ, ಅವ್ರಿಗೆ ಅಲ್ಲಿ ಬರಂಗಿಲ್ಲ, ಸುಮ್ಮನೆ ಹಾಕಿನೂ ವೇಸ್ಟ್ ಆಗುತ್ತೆ.
ಹ್ಞೂ.
ಅದಕ್ಕೆ ಬರೇ ಅದ್ರ ಸೊಪ್ಪು ತೊಗೊಂಡು ಪಲ್ಯ ಮಾಡತ್ತೀನಿ. ಇವನ್ನ ಫ್ರಿಜ್ನೊಳಗಿಟ್ಟು ನಾನು ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ತೊಗೊಂಬ.
ಹ್ಞೂ.
ಇವಾಗ ರೊಟ್ಟಿನೂ ಲೇಟ್ ಮಾಡಲಿಲ್ಲ ನಾನು ಮಾಡೋದು. ಪಲ್ಯ ಮಾಡಿದ ತಕ್ಷಣ ರೊಟ್ಟಿ ಮಾಡಕ್ಕೆ ಕುಂತೀರಿ. ಯಾಕಂತಂದ್ರೆ ನಾಷ್ಟ ಮಾಡಿಲ್ಲ ರೀ, ಬ್ರೆಡ್ ಅಷ್ಟು ಚಾ ಅಷ್ಟ ಕುಡ್ದಾರೆ ಅವರು. ಹಾಗಾಗಿ ರೊಟ್ಟಿನೂ ಮಾಡತ್ತೀನಿ. ಆರಿಪಾ ಹಚ್ಚಿ ಕೊಟ್ಬಿಡಪ್ಪ ಅಮ್ಮ ಇಲ್ಲ ಅಮ್ಮಾಗ.
ಇವಾಗ ಟೈಮ್ ಆಗಲಿ 5 ಗಂಟೆ ಹಾಕಂತ್ರಿ. ಆರಿಫ ಹೇಳ್ತಿ ಅಮ್ಮ ಮೇಲೆ ಎಷ್ಟೋತ ನಮ್ದು ಬರೇ ನಿದ್ದೆ ನಿದ್ದೆ ಮನಗೋದ್ರಿ. ಆಮೇಲೆ ಕಡೆ ಅಮ್ಮ ಗುಟ್ಟು ಕೊಡೋದು, ಚಾ ಮಾಡೋದು, ಅದು ಎಲ್ಲ ಮಾಡ್ಕೊತಾನೆ ನಿದ್ದೆ ಮಾಡಿದ್ರಿ. ಅರ್ಶಿಯ ಬಂದು ಈಗ ಜಸ್ಟ್ ಹಾಗಾಗಿ ನಾನು ತರಕಾರಿ ಹೊಂಟಿದ್ದೆ. ಅರ್ಶಿಯ ಬಂದಮೇಲೆ ಆಸಿಫನ ಬೆಳಗ್ಗೆ ಅಂತ ಮಕ್ಕೊಂದವ ಎದ್ದೇ ಇಲ್ರಿ ಮೇಲೆ. ಬಾ ಅರ್ಶಿಯ ಹೋಗಂಬ ಅಮ್ಮ, ಬ್ಯಾಗ್ ತೊಗೊಂಡು ತರಕಾರಿ ತೊಗೊಂಬಾರಂಬ.
ಏನು ಮಾಡತ್ತೀವ ಮಮ್ಮಿ?
ಇವತ್ತು ರಂಜಾನ್ ಇಫ್ತಾರದ್ದು ಸ್ಪೆಷಲ್ ಐತಮ್ಮ ಇವತ್ತು.
ಹ್ಞೂ. ಹ್ಞೂ.
ಏನಪ್ಪ ಅಂತ ಹೇಳಿದ್ರ ಮಂದಿ ಚಿಕನ್ ರೈಸ್ ಅಂತ ಹೇಳಂದು, ಬಿರಿಯಾನಿ ಅಂತ ಹೇಳಂದು ಭಾಳ ಸೂಪರ್ ಆಗಿರ್ತೈತಮ್ಮ ಅದು.
ಹ್ಞೂ.
ನಾನು ರಂಜಾನ್ ಒಳಗನ ಅದನ್ನ ಟ್ರೈ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಅದು ಇವತ್ತನೇ ಮಾಡುವಂಥದ್ದು ಸಮಯ ಬಂದೈತಿ, ಇವತ್ತ ಮಾಡ್ತೀನಿ ನಾನು ಅದನ್ನ. 1 kg chicken, 1 kg basmati rice ಅದ್ರಲಿಂತ ಮಾಡೋದು.
ಹ್ಞೂ.
ಅದಕ್ಕೆ ಮಂದಿ ಮಸಾಲೆ ಅಂತ ಹೇಳಂದು ಅದು ಸ್ಪೆಷಲ್ ಇರುತ್ತಮ್ಮ. ಅದಕ್ಕೆಲ್ಲ ಏನು ಬೇಕಂತ ಹೇಳಂದು ತೋರಿಸ್ತೀನಿ ನೋಡೋಣ. ಈಗ ಹುರ್ಕೊಂತೀನಿ ಈಗ ಅದನ್ನ. ಇಲ್ಲ ಐತೆ ನೋಡ್ರಿ.
ಹೇಳ್ಕದ.
ಇಲ್ಲ ಐತೆ ನೋಡಮ್ಮ. ಅದಕ್ಕೆ ಲವಂಗ, ಏಲಕ್ಕಿ ಕಾಯಿ, ಒಂದು ದೊಡ್ಡ ಏಲಕ್ಕಾಯಿ ಇದ್ರೂ ಹಾಕ್ಬೋದು, ನನ್ನ ಕಡೆ ಇಲ್ಲ, ಹಾಕಿಲ್ಲ ನಾನು. ಆಮೇಲೆ ಕಡೆ ಕಾಳು ಮೆಣಸು, ಕೊತ್ತಂಬರಿ ಕಾಳು, ಜೀರಿಗೆ, ಬಡೆ ಸೊಪ್ಪು ಅಂತಾರಲ್ಲ ಅವು, ಜಾಜಿಕಾಯಿ, ಆಮೇಲೆ ಕಡೆ ಜಾವಿತ್ರಿ, ಚಕ್ಕಿ
ಹ್ಞೂ. ಅದು ಅಡಿಕೆ ಇದ್ದಂಗೆ ಇತ್ತು ನೋಡ.
ಅಡಿಕೆಲ್ಲದ. ಇದನ್ನ ಏನು ಮಾಡೋಣ ಅಂದ್ರೆ ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣ, ಸ್ವಲ್ಪ ಸ್ವಲ್ಪ, ಭಾಳ ಬೇಡ, ಹಂಗೆ ಹಾಕಿದ್ರೆ ನಡಿತೈತಿ. ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಇನ್ನೂ ಟೇಸ್ಟ್ ಆಗುತ್ತೆ.
ಹ್ಞೂ.
ಹಾಗಾಗಿ ಸ್ವಲ್ಪ ಇವನ್ನೆಲ್ಲ ಬೆಚ್ಚ ಮಾಡ್ಕೊಂಬಿಡೋಣ. ಇಲ್ಲಿ ನೋಡ್ರಿ ಇವಾಗ ಇಷ್ಟು ಬೆಚ್ಚಗಾದ್ರೆ ಸಾಕ್ರಿ. ಸ್ವಲ್ಪ ಬಿಸಿ ಅದು ಮತ್ತೆ ಹೊತ್ಸೋದು ಬೇಡ ರೀ, ಮತ್ತು ಅದ್ರ ಟೇಸ್ಟನ್ನ ಮತ್ತೆ ಬೇರೆ ಆಗ್ಬಿಡುತ್ತೆ. ಇಷ್ಟಾದ್ರೆ ಸಾಕು. ಮಸಾಲೆ ರೆಡಿ ಮಾಡ್ಕೊಂಬಂದಿರಿ ನಾನು. ಇದ್ರಾಗ ಒಂದು 2 ಟೀ ಸ್ಪೂನ್ ಅಷ್ಟು ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ತೆಗೆದಿಟ್ಕೊಂಡ್ರೆ, ಅಂದರೆ ರೈಸ್ಗೆ ಹಾಕಾಕ್ಬೇಕಲ್ರಿ, ಮಂದಿ ರೈಸ್ ಅಲ್ರಿ ಮತ್ತು ಅದು, ಹಾಗಾಗಿ ರೀ ಇದು ಸಣ್ಣದೈತ್ರಿ, ಹಾಗಾಗಿ 4 ಸ್ಪೂನ್ ತೆಗಿಯಾಕತ್ತೀನಿ ರೀ ನಾನು. ಇಷ್ಟು ತಗೊಂಡು ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕೊಳ್ಳೋಣ ರೀ. ಇಲ್ಲಿ ನೋಡಿರಿ ಇವಾಗ ಈ ಮಸಾಲೆಗೆ ಮತ್ತೆ ಒಂದಿಷ್ಟು ಇದನ್ನು ಸಾಮಗ್ರಿಗಳನ್ನು ಹಾಕೊಳ್ಳೋಣ ಈಗ. ಏನಪ್ಪ ಅಂತ ಹೇಳಿದ್ರೆ ಇದು ಚಿಲ್ಲಿ ಪೌಡ್ರಿ, ಮೆಣಸಿನ್ಕಾಯಿ ಒಣ ಖಾರದ ಪುಡಿ ರೀ. ಆಮೇಲೆ ಕಡೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ರೀ. ಒಂದು 2ರಿಂದ ಒಂದು 3 ಟೀ ಸ್ಪೂನ್ ಅಷ್ಟೇ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ ರುಚಿಗೆ ತಕ್ಕಷ್ಟು ರೀ. ಅಂದರೆ 1 kgಗೆ 1 kg ಚಿಕನ್ಗೆ ಹಚ್ಚಾಕದು ಎಷ್ಟು ಬೇಕಾಗುತ್ತೆ ಅಷ್ಟು ನಾವು ಉಪ್ಪು ಹಾಕೊಳ್ಳೋಣ ರೀ. ಆಮೇಲೆ ಇದನ್ನು ಹಾಕೊಳ್ಳೋಣ ರೀ. ಇದು ರೀ ಕೇಸರ್ ಅಂತಾರಲ್ರಿ, ಆದ್ರೆ ಇದು ನೀರೊಳಗೆ ಹಾಕಿಟ್ಟಿದ್ದೆ ರೀ. ಇದು ಬೇಡಪ್ಪ ಅಂತ ಹೇಳಿದ್ರೆ ನೀವು ಫುಡ್ ಕಲರ್ನ ಹಾಕೋಬೋದು, ಬೇಡ ಅಂತ ಹೇಳಿದ್ರೆ ಇದನ್ನಾರ ಹಾಕೋರಿ. ನಾನು ಇದನ್ನು ಸ್ವಲ್ಪ ನೆನೆ ಇಟ್ಟಿದ್ದೆ ರೀ, ಇದನ್ನ ಹಾಕೋದು. ಆಮೇಲೆ ಕಡೆ ಒಂದು ನಿಂಬೆಹಣ್ಣು ಹಿಂಡ್ಕೊಳ್ಳೋಣ ರೀ, ದೊಡ್ಡದೊಂದು ನಿಂಬೆಹಣ್ಣು ಹಿಂಡ್ಕೊಳ್ಳೋಣ ರೀ ಅದ್ರೊಳಗೆ. ಇವಾಗ ನಿಂಬೆಹಣ್ಣು ಹಿಂಡ್ಕೊಳ್ರಿ, ಒಂದು ದೊಡ್ಡದು ಹಾಕೊಂಬಿಡೋಣ ರೀ. ಎಣ್ಣೆ ಹಾಕೊಳ್ಳೋಣ ರೀ, ಒಳ್ಳೆ ಎಣ್ಣೆ ರೀ. ಒಂದು 2ರಿಂದ ಒಂದು 3 ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಬಿಡೋಣ ರೀ. ಈಗ ಇದನ್ನು ಚಲೋ ಮಿಕ್ಸ್ ಮಾಡ್ಕೊಳ್ಳೋಣ ರೀ.
ಇಲ್ಲಿ ನೋಡ್ರಿ, ಇವಾಗ 1 ಕೆಜಿ ಚಿಕನ್ನ ಇದು ಈ ಥರ ಚಿಕನ್ ಪೀಸ್ ಮಾಡ್ಸೀವಿ ನಾವು. ಇದ್ರೊಳಗೆಲ್ಲ ಮಸಾಲೆ ತುಂಬಿಡನ್ರಿ, ಈ ಥರ ಹಿಂಗೆಲ್ಲ ಹಚ್ಚಿಬಿಡನ್ರಿ. ಅಂದ್ರೆ ಮಸಾಲೆ ಎಲ್ಲ ಹೀರ್ಕೊಂಡ್ಬಿಡ್ತೈತ್ರಿ.
ಈಗ ನೋಡ್ರಿ, ಎಲ್ಲ ಚಿಕನಿಗೂ ಮಸಾಲೆ ಹಚ್ಚಿಟ್ಟೈತ್ರಿ. ಈಗ ಒಂದು 10ರಿಂದ 15 ನಿಮಿಷ ಇಟ್ಬಿಡೋಣ್ರಿ ಮುಚ್ಚಿ.
ಇವಾಗ ಮಂದಿ ಚಿಕನ್ ಮಾಡಾಕತ್ತೀನಿ ಅಂತ ಹೇಳಿದ್ರೆ ಇವಾಗ ಮಂದಿ ಚಟ್ನಿನೂ ರೆಡಿ ಮಾಡ್ಕೋಬೇಕಲ್ರಿ. ಹಾಗಾಗಿ ಈಗ ಟೊಮೆಟೊ ಹಣ್ಣು ಹಚ್ಕೊಂಡಿನಿ ರೀ, ಹಸಿ ಮೆಣಸಿನ್ಕಾಯಿ ಹಾಕ್ಕೊತೀನಿ ರೀ, ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ ರೀ ಅದಕ್ಕೆ ರೀ. ಆಮೇಲೆ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ. ಅದಕ್ಕೆ ಉಪ್ಪು ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಬ್ಲ್ಯಾಕ್ ಪೆಪ್ಪರ್ ಹಾಕೊಳ್ಳೋಣ ರೀ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕೊಳ್ಳೋಣ ರೀ. ಬ್ಲ್ಯಾಕ್ ಪೆಪ್ಪರ್ ಹಾಕೊಳ್ಳೋಣ ರೀ. ಆಮೇಲೆ ಏನು ಹಾಕೊಳ್ಳೋಣಪ್ಪ ಅಂದ್ರೆ ಇದನ್ನು ಪುದೀನ ಹಾಕೊಳ್ಳೋಣ ರೀ. ಇದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಹಾಕೊಳ್ಳೋಣ ರೀ, ಭಾಳ ಏನು ಬೇಡ್ರಿ ಪುದೀನ ರೀ. ಒಂದಿಷ್ಟು ಎಷ್ಟು ಹಾಕೊಳ್ಳೋಣ ರೀ, ಇಷ್ಟು ಪುದೀನ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ ರೀ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಇಲ್ಲಿ ನೋಡಿರಿ, ಇವಾಗ ಸ್ಪೆಷಲ್ ಚಟ್ನಿ ರೆಡಿ ಆತ್ರಿ. Mandi chutney ಅಂತಾರೆ ಇದಕ್ಕೂ. ಘಮ ಘಮ ಅಂತ ಪರಿಮಳ ಬರಾಕೈತ್ರಿ. ಆ ಥರದ ಚಟ್ನಿ ನಾನು ರೆಡಿ ಮಾಡಿದ್ದೆ ನೋಡಿರಿ. ಆರಿಫಾ ಕುತ್ಕೊಂಡ್ರಮ್ಮ?
ಹಾಂ, ಟೈಮ್ ಆತಲ್ಲ ಮಮ್ಮಿ, ಇನ್ನೊಂದು 10 ನಿಮಿಷ, ಇನ್ನೂ 15 ನಿಮಿಷ ಇರ್ಬೋದು.
ಹಾಂ, ಅಷ್ಟಾಯ್ತಲ್ಲ.
ಹಾಂ,
ಹಾಂ ಅರ್ಷಿಯಾ, ಟೈಮ್ ಆತಮ್ಮ?
ಇನ್ನ 10 ನಿಮಿಷ.
ಇನ್ನು 10 ನಿಮಿಷ ಐತೆ.
ಟೈಮ್ ಯಾವಾಗ ಆಗಿದೆ, ನಾ ಯಾವಾಗ ತಿಂದೇನಂತ ನೋಡತ್ತಾಳಿ.
ಹೌದಾ? ಇಲ್ಲ ತಗೋ, ಶಾನೆ ಅದಾಳ ಈಕೆ ಅರ್ಷಿಯಾ.
ಕುಂತಿಲ್ಲ. ಗ್ಲಾಸ್ ತುಂಬೋಗ.
ಎಲ್ಲ ಸ್ನ್ಯಾಕ್ಸ್ ರೀ ಇವತ್ತು, ಹೌದಿಲ್ಲ? ಸ್ನ್ಯಾಕ್ಸ್ ರೆಡಿ ಮಾಡ್ಯಾರ ಮಕ್ಳು ಇವತ್ತು. ಅದ್ರ ಇವತ್ತು ಇಫ್ತಾರ್ಕ್ ರೀ. ಇದು ಖಜೂರಿ, ಆಮೇಲೆ ಕಡೆ ಸಮೋಸ, ಚಟ್ನಿ, ಅದು ಸ್ವೀಟ್ ಚಟ್ನಿನ, ಹನಿ ಕೇಕ್, ಹಾಂ, ಇದು ಸ್ಲೈಸ್, ಹೌದಿಲ್ಲ?
ಹನಿ ಕೇಕ್. ಇದು ಸ್ವೀಟ್ ಚಟ್ನಿ ಇದು. ಮಾಜಾ.
ಹಾಂ, ಸ್ಲೈಸ್ ಅಂತಾರಲ್ಲ ಅದು, ಹೌದಿಲ್ಲ?
ಸ್ಲೈಸ್.
ಆಮೇಲೆ ಕಡೆ ಫ್ರೂಟ್ಸ್, ಇದು ನೀರು.
ಒಂದು ಫ್ರೂಟ್.
ಗ್ಲಾಸ್ ತೊಗೊಂಬರ್ಬೇಕಾಯ್ತಮ್ಮ. ಹ್ಞೂ ಹ್ಞೂ ಇವಾಗ ನೋಡ್ರಿ, ನಿಯತ್ ಹೇಳಿ ನಾವು ರೋಜಾ ಬಿಡ ಹತ್ತೀವಿ ರೀ. ಕರೆಂಟ್ ಹೋತ್ರಿ ಇಲ್ಲಿ. ಹಾಂ ಅಮ್ಮ. ಹ್ಞೂ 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 ಇವಾಗ ಇಫ್ತಾರದ ಸಮಯ ಮುಗೀತ್ರಿ, ರೋಜಾ ಬಿಟ್ಟಿವಿ ನಾವು. ಈಗ ಚಿಕನ್ ಅಂತೂ ಚಲೋ ಇದಾಗ್ಬಿಟ್ಟೈತ್ರಿ, ಈಗ ನೆಂದು ಬಿಟ್ಟೈತ್ರಿ. ಈಗ ಎಣ್ಣೆ ಕಾಯ್ಕಿಟ್ಟಿನಿ ಇಲ್ಲಿ. ಹಾಕರ್ಷಿಯ ಒಂದೊಂದು ಇಡು ಮೊದಲ ಒಳಗೆ, ಎಣ್ಣೆ ಒಳಗಡೆ. ಇವು ದೊಡ್ಡ ಬಿಡು ಮೊದಲೆರಡು ಹಗರ್ ಕಿಡ ದಪ್ಪ ತೊಗಿ ಬೇಡ, ಮತ್ತು ಹಗರ್ಕ್ ಹಾಕು, ಸೈಡ್ನಾಗಿಂತ ಹಾಕು. ಸ್ವಲ್ಪ ಹೈ ಫ್ಲೇಮ್ ಒಳಗೆ ಇಟ್ಬಿಡನ್ರಿ ಗ್ಯಾಸ್ ರೀ. ಹ್ಞೂ ಹಿಡಿತೀನಿ ನಂದು ಇಲ್ಲ.
ಇಲ್ಲ.
ಬಿಡಿ ಸಾಕು. ಇವನ್ನ ಈಗ ಫ್ರೈ ಮಾಡ್ಕೊಳ್ಳೋಣ ಚಿಕನ್ ರೀ. ಒಂದು 15 ನಿಮಿಷ ಹೈ ಫ್ಲೇಮ್ ಒಳಗೆ ಇದು ಮಾಡನ್ರಿ, ಬೇಯಿಸ್ಕೊಳ್ಳೋಣ್ರಿ. ಆಮೇಲೆ ಕಡೆ ಒಂದು 15 ನಿಮಿಷ ಸ್ವಲ್ಪ ಲೋ ಇಟ್ಕೊಳ್ಳೋಣ್ರಿ. ಅಂದ್ರೆ ಚಿಕನ್ ಚಲೋ ಬೆಂದು ಬಿಡ್ತೈತ್ರಿ. ಇದಕ್ಕೆ ಹಸಿ ಬಿಸಿ ಆದ್ರೆ ಚೆನ್ನಾಗಾಗಲ್ಲಲ್ರಿ ಅದಕ್ಕೆ ರೀ. ಇಲ್ಲಿ ನೋಡ್ರಿ, ಇವಾಗ ಒಂದು ಸೈಡ್ ಮತ್ತೆ ನಾನು ಹೊಳ್ಳಿಸಿ ಹಾಕೀನಿ ಈಗ. ಒಂದು 2-3 ಸಲ ಹಿಂಗೆ ಹೊಳ್ಳಿಸಿ ಹೊಳ್ಳಿಸಿ ಹಾಕಿ ಹಾಕಿ ತೆಗೇನ್ರಿ ಈಗ. ಅಂದ್ರೆ ಚೆನ್ನಾಗಿ ಬೇಯ್ತೈತ್ರಿ ಅದು, ಇಲ್ಲ ತಂದ್ರೆ ಹಸಿ ಬಿಸಿ ಆಗ್ತೈತ್ರಿ. ಇಲ್ಲಿ ನೋಡ್ರಿ, ಇವಾಗ ಚಲೋ ಬೆಂದಿರ್ಬೇಕ್ರಿ. ಈಗ ಕಡಿ ತೊಕೊಂಬಿಡನ್ರಿ, ಈಗ ಮತ್ತೆ ಹಾಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ಚಿಕನ್ ಈ ಥರ ನಾನು ಫ್ರೈ ಮಾಡಿ ಇಟ್ಕೊಂಡೀನಿ ರೀ. ಇನ್ನೂ ಫ್ರೈ ಮಾಡೋದಲ್ರಿ, ಅವಿಷ್ಟು ಮಾಡ್ಕೊಂಬಿಡನ್ರಿ. ಇಲ್ಲಿ ನೋಡ್ರಿ, ಹೊಳ್ಳಿ ಚಟ್ನಿ. ಮತ್ತು ನಾನು ಚಟ್ನಿ ಮಾಡಿದ್ನಲ್ರಿ, ಚಟ್ನಿ ಒಳಗೆ ನಾನು ಬೆಳ್ಳುಳ್ಳಿ ಹಾಕಿದ್ರಿ. ಆ ಕಡೆ ಮನೆ ಒಳಗಿದ್ರು ಬೆಳ್ಳುಳ್ಳಿ ಹಾಕೊಂಡು ನಾನು ರುಬ್ಬಿದ್ದೆ ರೀ. ನಾನು ಬೆಳ್ಳುಳ್ಳಿ ಹಾಕಿದ್ದು ತೋರಿಸಿಲ್ಲ ರೀ. ಬೆಳ್ಳುಳ್ಳಿ ಹಾಕೊಂಡು ರುಬ್ಬೇಕ್ರಿ ಚಟ್ನಿಗೆ. ಇಲ್ಲಿ ನೋಡ್ರಿಪ್ಪ, ಇವಾಗ ಬಾಸ್ಮತಿ ಅಕ್ಕಿ ನಾನು ನೆನೆ ಹಾಕೀನಿ ರೀ ಒಂದು ಅರ್ಧ ತಾಸು ಮುಂಚೆಗೆ.
ಹಾಂ,
ಇದರ್ಲಿಂತ 4 ಗ್ಲಾಸ್ ರೀ. ಇದ್ರ ಒಂದು ಗ್ಲಾಸ್ ಆದ್ರೆ 1.5 ಕಪ್ ನೀರು ಹಾಕ್ಬೇಕ್ರಿ. ಹಾಗಾಗಿ 4 ಗ್ಲಾಸ್ ಹಾಕೀನಿ. ಅದು ಎಷ್ಟು ಕಪ್ ನೀರು ಆಗುತ್ತೋ ಅಷ್ಟು ನೀರು ಹಾಕ್ತೀನಿ ರೀ. ಈಗ ಇಲ್ಲಿ ಎಣ್ಣೆ ಕಾಯ್ಕಿಟ್ಟೀನಿ ರೀ, ಅನ್ನ ಮಾಡ್ಕೊಳಕ್ರಿ ಇದು. ಇಲ್ಲಿ ನೋಡ್ರಿ, ಇವಾಗ ಎಣ್ಣೆ ಕಾಯ್ತಿ ಉಳ್ಳಾಗಡ್ಡಿ ಹಾಕೀನಿ ರೀ ನಾ. ಈಗ ಸ್ವಲ್ಪ ಫ್ರೈ ಆಗಲಿ ಉಳ್ಳಾಗಡ್ಡಿ. ಇಲ್ಲಿ ಒಂದೆರಡು ಮತ್ತು ಮೆಣಸಿನ್ಕಾಯಿ ಹಾಕಿದ್ವಿ ರೀ. ಈಗ ಅದು ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆತಂದ್ರೆ ಇಲ್ಲಿ ಚಿಕನ್ ಐತ್ರಿ, ಚಿಕನ್ ಹಾಕೊಂಡ್ಬಿಡ್ತೀವಿ ಮೊದ್ಲಿಗೆ ಸ್ವಲ್ಪ. ಯಾಕಂತ ಹೇಳಿದ್ರೆ ಹಂಗೆ ಹಾಕೋದು ಬೇಡ್ರಿ, ಹಿಂಗೆ ಮಾಡ್ಬೇಕ್ರಿ ಚಿಕನ್ ಕರಿ ಹೇಳ್ಬೇಕಂದ್ರೆ. ಆದ್ರೆ ಅಮ್ಮಗೆ ಮತ್ತೆ ಅದು ಬಿರುಸಾಗುತ್ತೆ ಏನು ಅಥವಾ ಇದಾಗುತ್ತಾನ ಅಂತಂದು ನಾನೇನು ಮಾಡಿಬಿಟ್ನಿ, ಸ್ವಲ್ಪ ಅದ್ರೊಳಗೆ ಹಾಕಿ ಫ್ರೈ ಮಾಡಿ ಆಮೇಲೆ ಕಡೆ ನೀರಿನೊಳಗೆ ಆದ್ರೆ ಕುದ್ದು ಬಿಡತ್ತೆ, ಅದು ಚಲೋ ಬೆಂದ್ಬಿಡತ್ರಿ. ಹಾಗಾಗಿ ಅದೊಂದು 3 ಪೀಸ್ ಏನು ತೆಗ್ದೀನಿ ರೀ ಅಷ್ಟ. ಅದು 3-4 ಪೀಸ್ ಅದಾರೆ, ಅವನ್ನ ಎಣ್ಣೆ ಒಳಗೆ ಹಾಕ್ಬಿಡ್ತೀನಿ ರೀ.
ಮಂದಿ ಮಸಾಲೆ.
ಇವಾಗ ಮಸಾಲೆ ತೆಗ್ತಲ್ರಿ, ಮಂದಿ ಮಸಾಲೆ ಅಂತ ಅಂದು ಅದನ್ನ ಹಾಕೊಳ್ಳೋಣ್ರಿ.
ಮಂದಿ ಮಸಾಲೆ ಮಮ್ಮದ ನಮ್ದ.
ಅಯ್ಯಲ್ಲ, ಮಂದಿ ಮಸಾಲೆ ಅದ್ರ ಹೆಸರು ಹಂಗೈತದ. ಇದು ಅರ್ಶಿನ ಪುಡಿ ಬಿಚ್ಚಮ್ಮ, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೋದಕ್ಕೆ.
ಅರ್ಶಿನ
ಹಾಕೋದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ. ಒಣ ಖಾರ ಹಾಕೋರಿ, ಇಲ್ಲ ಹಸಿ ಖಾರ ಹಾಕೋರಿ. ಸ್ವಲ್ಪ ನಾನು ಒಂದು ಸ್ವಲ್ಪ ಹಸಿ ಖಾರ ಹಾಕ್ತೀನಿ ರೀ ಇಲ್ಲಿ.
ನೋಡಿ ಇಷ್ಟ.
ಹಾಕಿನ ಸ್ವಲ್ಪ ಹಾಕು, ಸ್ವಲ್ಪ ಹಸಿ ಖಾರ ಹಾಕೊಂಬಿಡಣ್ರಿ. ಬಿಡು ಸಾಕು ಬಿಡು. ಇದನ್ನ ಹಾಕೊ, ಒಂದು ಚಿಕನ್ ಪೀಸ್ ಹಾಕಿ ಈಗ. ಹಾಕಿ ಇವನು ಕರ್ದ ಹಾಕ್ಬೇಕ್ರಿ. ನಾನು ಅಮ್ಮಾಗ ಇದಾಗಂಗಿಲ್ಲ ಅವ್ರಿಗೆ ಅಂತೇಳಂದು ಎಣ್ಣೆ ಒಳಗೆ ಹಾಕ್ತೇನೆ ರೀ. ಅದು ಹಾಂ ಫ್ರೈ ಇದು ಮಾಡಮ್ಮ, ಕೈ ಆಡಮ್ಮ ಅವ್ನು.
नहीं है
ಪಕ್ಕಡ್ ತಗೋ, ಪಕ್ಕಡ್ ತಗೊಂಡು ಚಲೋ ಹೊತ್ನ್ಯಾಗ ಕೈ ಆಡೋದು.
ಪಕ್ಕಡ್ ಕೊಡು.
ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ರೀ. ಸಾಕು ಸಾಕು.
ಬಾಳ ಬೇಕು ಸ್ವಲ್ಪ.
ಈಗ ಉಪ್ಪು ಹಾಕೊಳ್ಳೋಣ ರೀ. 1 ಕೆಜಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕೊಂಬಿಡೋಣ. ಚಿಕನ್ಗೆ ಹಾಕಿದ್ದೈತ್ರಿ, ಹಂಗಾಗಿ ಸ್ವಲ್ಪ ಕಡಿಮೆ ಹಾಕೊತೀನಿ ರೀ ನಾನು ಉಪ್ಪು. ಸೈಡ್ ಈಗ ನೀರು ಹಾಕೊಂಬಿಡ್ರಿ. ಆ ಗ್ಲಾಸಿಲಿಂತ ಒಂದು ಗ್ಲಾಸ್ಗೆ ಒಂದು ಗ್ಲಾಸ್ ಅಕ್ಕಿಗೆ 1.5 ಕಪ್ ನೀರು ರೀ ಅಂಥದ್ದು 4 ಗ್ಲಾಸಿಗೆ ಹಾಕ್ತೀನಿ ರೀ ನಾನು. ಇಲ್ಲಿ ನೋಡಿರಿ, ಇವಾಗ ನೀರು ಹಾಕಿಟ್ಟು ನಾನು ಕುದಿಯೋವರೆಗೂ ವೇಟ್ ಮಾಡೋಣ ರೀ. ನೀರು ಕುದೀತಂದ್ರೆ ಅಕ್ಕಿ ಹಾಕಕ್ಕೆ ಬರತ್ರಿ. ಈಗ ಇದ್ರೊಳಗೆ ನಿಂಬೆಹಣ್ಣು ಹಿಂಡೋಣ ರೀ. ನಿಂಬೆಹಣ್ಣು ಹಿಂಡಿ ಇದು ಇದ್ರೊಳಗೆ ಹಾಕಿಬಿಡೋಣ ರೀ. ಇವಾಗ ನೀರು ಕುದಿ ಬರಾಕತ್ತಾವ್ರಿ. ಈಗ ಅಕ್ಕಿ ಏನು ತೊಳೆದು ಇಟ್ಕೊಂಡಿವಲ್ರಿ ನಾವು, ಹಾಕೊಂಬಿಡೋಣ ರೀ ಅವ್ನು. ನೀರು ಚಲೋ ಕುದಿಯಾಕತ್ತಾರ ರೀ. ನಿನಗೆ ಯಾರು ಬಿಡಂದಾರ ಏ ಈಗ ರೋಜಾನ?
ನಾನ.
ಯಾಕ?
ಹಾ, ಶಾಲಿಗೆ ಹೋಗಲ್ಲ ಅದಕ್ಕೆ.
ಹಾಂ,
ಶಾಲಿಗೆ ಹೋಗಕ್ ನಿನಗೆ ಎರಡು ರೋಜಾ ಮಾಡಿ.
ಶಾಲೆಗೆ ಹೋಗ್ಕೊಂತಾನೆ 2 ರಜೆ ಮಾಡಿದ್ಲ ಈಗ ಅಕ್ಕಿ. ಅಕ್ಕಿ ಹಾಕಂತಾಳ್ರಿಪ್ಪ, ಇನ್ನೂ ಒಂದಿಷ್ಟು ಅದಾವ. ಈಗ ಇಲ್ಲಿ ನೋಡ್ರಿ, ಅಕ್ಕಿ ಹಾಕಿದ ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ಈಗ ಮುಚ್ಚಳ ಮುಚ್ಬಿಡಣ್ರಿ. ಇಲ್ಲಿ ನೋಡ್ರಿ, ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ರೀ, ಇವನ್ನ ಸ್ವಲ್ಪ ಫ್ರೈ ಮಾಡಿಬಿಡಮ್ಮ. ಡಾರ್ಕ್ ಕಲರ್ ಮಾಡಬೇಡ, ಲೈಟಿಗೆ ಅಷ್ಟ. ಹಾಂ,
ಹಾ,
ಎಣ್ಣೆಯಾರ ಹಾಕು, ತುಪ್ಪಾರ ಹಾಕಿ ಕೊಟ್ಟೆ ಅದ್ರಾಗಾರ ಫ್ರೈ ಮಾಡಿಬಿಡು. ಇವಾಗ ನೀರೆಲ್ಲ ಖಾಲಿ ಆಗಾಕತ್ತಾವ್ರಿ. ಆದರೂ ಅದು ಇನ್ನೊಂದು ಸ್ವಲ್ಪ ಸ್ವಲ್ಪ ಉರಿ ಸಣ್ಣ ಇಟ್ಬಿಡನ್ರಿ, ಮತ್ತೆ ತಳ ಹಿಡಿಬಾರ್ದ್ರಿದ್ದು. ಉರಿ ಸಣ್ಣ ಇಟ್ಟು ಅಳ್ಳಿ ಬಿಡನ್ರಿ. ಇಲ್ಲಿ ನೋಡ್ಬೋದು ನೀರೆಲ್ಲ ಖಾಲಿ ಆಗಿದಾವ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಚಿಕನ್ ಫ್ರೈ ಮಾಡಿದ್ವಲ್ರಿ ನಾವು, ಅವನ್ನ ಇಟ್ಕೊಂಬಿಡನ್ರಿ. ಈ ಥರ ಚಿಕನ್ ಪೀಸಸ್ ಇಟ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಒಂದು ಸಣ್ಣ ಕಟದೊಳಗೆ ಇದು ಬೆಂಕಿ ಕೆಂಡ ಹಾಕೀನಿ ರೀ. ಆಮೇಲೆ ಕಡೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ಅದ್ರ ಮೇಲೆ. ಹಾಕಿ ಏನು ಮಾಡೋಣಪ್ಪ ಅಂದ್ರೆ ಇದನ್ನು ಮುಚ್ಚಿಬಿಡೋಣ. ಒಂದು 5 ನಿಮಿಷ ಆಗಿದ್ಮೇಲೆ ಅದನ್ನ ಕಡೆಗೆ ತಗೊಳ್ಳೋಣ ರೀ. ಇವಾಗ ನೋಡ್ರಿಪ್ಪ, ಮಂದಿ ಚಿಕನ್ ಅಂತ ನಾನು ರೆಡಿ ಮಾಡಿದೆ ರೀ. ಸ್ಪೆಷಲ್ ರೆಸಿಪಿ ಅನ್ಬೋದು ರೀ ಇದು. ಭಾಳ ಅಂದ್ರೆ ಭಾಳ ಖುಷ್ಬು ಅಂತಾರಲ್ರಿ, ಪರಿಮಳ ಅಷ್ಟು ಚೆನ್ನಾಗಿ ಬರಕೈತಿ. ಈಗ ಅದು ಸರ್ವ್ ಮಾಡೋದನ್ನ ಒಂದು ಸ್ಪೆಷಲ್ ಐತ್ರಿ, ಅದು ಹೆಂಗೆ ಅಂತ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಒಂದು ಪರಾತ ತೊಗೊಂಡೇನ್ರಿ ನಾನು. ಇದಕ್ಕೆ ಏನು ಮಾಡೋಣ ಅಂದ್ರೆ ರೈಸ್ ಹಾಕೊಳ್ಳೋಣ ರೀ.
ಬೆಳಗ್ಗೆ ಇದು ಕಾಕೆ ತಗೋ ಮಮ್ಮಿ, ಇದು ಸೇರಿ.
ಹಾಂ, ಸರಿ, ಈಗ ಆಕೈತಮ್ಮ.
ಇವಾಗ ಇದೇನು ಬಾದಾಮು, ದ್ರಾಕ್ಷಿ, ಆಮೇಲೆ ಕಡೆ ಗೋಡಂಬಿ ಫ್ರೈ ಮಾಡೈತಲ್ರಿ, ಇವನ್ನ ಹಾಕೊಳ್ಳೋಣ್ರಿ. ಈ ಥರ ಹಾಕೊಂಡು ಆಮೇಲೆ ಕಡೆ ಉಳ್ಳಾಗಡ್ಡಿ ಫ್ರೈ ಮಾಡಿದ್ದೈತ್ರಿ, ಇದನ್ನ ಹಾಕೊಂಬಿಡೋಣ ಇದ್ರ ಮೇಲೆ. ಈ ಥರ ಉಳ್ಳಾಗಡ್ಡಿ ಫ್ರೈ ಹಾಕೊಳ್ಳೋಣ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ. ಈ ಥರ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಚಿಕನ್ ಪೀಸಸ್ ಇಡೋಣ್ರಿ ಅದ್ರ ಮೇಲೆ ರೀ. ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡೋಣ್ರಿ. ನೋಡ್ರಿಪ್ಪ, ನಮ್ಮದು ಮಂದಿ chicken biryani ರೀ. ಭಾಳ ಅಂದ್ರೆ ಭಾಳ ಸೂಪರ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು ಅನ್ಕೊಂತೀನಿ ರೀ ನಾನು. ಇವಾಗ ಅಮ್ಮಗನ ಹಾಕಿ ನಾವು ಊಟ ಮಾಡ್ತೀವಿ, ಯಾಕಂದ್ರೆ ಊಟ ಮಾಡಲಿಲ್ಲ ರೀ ನಾವು, ಸಾಯಂಕಾಲ ರೋಜಾ ಬಿಟ್ಟಾರಿ. ಇವಾಗ ಅದ ಅಷ್ಟ ಫುಲ್ ಆಗೈತ್ರಿ, ಆದ್ರೂ ಸ್ವಲ್ಪ ಮತ್ತು ಬಿರಿಯಾನಿ ಮಾಡಿವಲ್ರಿ ಸ್ಪೆಷಲ್, ಉಣ್ಲೇಬೇಕ್ರಿ ಈಗ.
ಇದೆಂತ ಅಕ್ಕಿವು?
ಬಾಸ್ಮತಿ ಕೆಮ್ಮವು.
ಹೌದಾ?
ಹಾಂ, ಚಲೋ ಆಗೈತೇನ್ರಿ?
ಏನು ಚಲೋ ಆಗೈತಿ, ಮಸ್ತ್ ಆಗೈತಿ ಬಿಡು.
ಇನ್ನೂ ಉಂಡಿಲ್ಲ ನೀವು?
ಇನ್ನೂ ಉಂಡಿಲ್ಲ. ಏನು ಗೋಡಂಬಿನ?
ಅವು ಗೋಡಂಬಿ ಬಿಡ ಮೇಲೆ ಹಾಕಿಂಬಿಡ್ರಿ, ನಿಮಗೆ ಬರಲ್ರಿ ಅವು, ಅಲ್ಲಿ ತೆಗಿಯಕ್ಕೆ ಬರೈತ್ರಿ ಅವನ್ನ, ತೆಗಿಲಿಕ್ಕೆ ಬರ್ತೈತ್ರ.
ಹಾಂ ಹಾಂ, ನೋಡು ಮಸ್ತ್ ಆಗೈತಿ ನೋಡು. ಬಾಸ್ಮತಿ ಅಕ್ಕಿ ನೀವು?
ಹಾಂ ರೀ.
ಹಾಂ, ಅಜ್ಮೀರ್ದೊಳಗೆ ಇಂಥ ಅಕ್ಕಿನೇ ಇರ್ತಾವೆ ನೋಡು.
ಹೌದನ್ರಿ?
ಇಂಥ ಅಕ್ಕಿನ ಇಷ್ಟಿಷ್ಟು ಉದ್ದ ಕಾಳಾಗದಿದು.
ಹಾಂ ರೀ.
ಹ್ಞೂ, ಮಸ್ತ್ ಆಗೈತೆ.
ಮಸ್ತ್ ಐತಮ್ಮ.
ನಮಗೆ ಬಿಡು ತಿನ್ನತ್ತಲ್ಲ.
ಚಟ್ನಿ ಅಂತೂ ಸೂಪರ್.
ಹ್ಞೂ,
ಹಾಕೊಂಬರ್ಬರ್ರಿ ನೀವು.
ಈಗ ಬ್ಯಾಡವಾ,
ಏನು ತಿಂದ್ರಿ ಮತ್ತೆ ನೀವು? ನಾನು ಸಮೋಸನ ತಿನ್ಲಿಲ್ಲ.
ಏನಿಲ್ಲ ಅಷ್ಟೇ. ಹ್ಞೂ, ನಾವು ಸಮೋಸ ತಿಂದ್ವಿ.
ನಾನು ಮುನ್ನ ಕೊಟ್ಬಿಟ್ಟೆ, ಸಮೋಸನ ತಿನ್ಲಿಲ್ಲ ನಾನು.
ಇರ್ಲಿ ಬಿಡು, ತಿನ್ನ.
ಹ್ಞೂ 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 ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಾನು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.